ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ತಪೋವಿದ್ಯಾವಿರಕ್ತ್ಯಾದಿ ಸದ್ಗುಣೌಘಾಕರಾನಹಂ ವಾಧಿರಾಜಗುರೂನ್ ವಂದೇ ಹಯಗ್ರೀವಪದಾಶ್ರಯಾನ್. ಸ್ಫುಟಂ ಸ್ಫಟಿಕಸಪ್ರಭಂ ಸ್ಫುಟಿತಹಾಟಕಶ್ರೀಜಟಂ ಶಶಾಂಕಧನಶೇಖರಂ ಕಪಿಲಫುಲ್ಲನೇತ್ರತ್ರಯಂ ತರಕ್ಷುವರಕೃತ್ತಿಮತ್ ಭುಜಗಭೂಷಣಂ ಭೂತಿಮತ್ ಕದಾನುಷಿತಿ ಕಂಠತೆ ವಪುರವೇಕ್ಷತೆ ವೀಕ್ಷಣಂ. ಓಂ ನಮಃ ಶಿವಾಯ. ಶ್ರೀ ಗುರುಭ್ಯೋ ನಮಃ. ಇವತ್ತಿನ Sathkatha Sourabhaದಲ್ಲಿ ಶಿವರಾತ್ರಿಯ ಪರ್ವಕಾಲದಲ್ಲಿ ರುದ್ರದೇವರ ಸ್ಮರಣೆ ಮಾಡೋದು ಬಹಳ ವಿಶೇಷ. ಇಂಥ ಪರ್ವಕಾಲದಲ್ಲಿ ಮಹಾರುದ್ರದೇವರು ವಿಶ್ವನಾಥನಾಗಿ ಅಥವಾ ವಿಶ್ವೇಶ್ವರನಾಗಿ ಅವಿಮುಕ್ತ ಕ್ಷೇತ್ರವೆಂದೇ ಹೆಸರಾದಂಥ ಮೋಕ್ಷವೇ ಕೊಡತಕ್ಕಂತಹ ವಾರಣಾಸಿ ಅಂದರೆ ಕಾಶಿ ಕ್ಷೇತ್ರದಲ್ಲಿ ರುದ್ರದೇವರು ನೆಲೆಸಿದ ಅದ್ಭುತವಾದಂಥ ಅಪೂರ್ವವಾದಂತಹ ಸನ್ನಿವೇಶ ಕಥೆಯನ್ನು ಹರಿವಂಶದಲ್ಲಿ ದಾಖಲಾಗಿದೆ. ಆ ಕಥೆಯನ್ನು ನಾವು ಕೇಳಿ ವಿಶ್ವನಾಥನನ್ನು ಸ್ಮರಣೆ ಮಾಡೋದರ ಮೂಲಕ ಶಿವರಾತ್ರಿಯಂದು ಶಿವನ ಸ್ಮರಣೆಯನ್ನು, ರುದ್ರದೇವರ ಸ್ಮರಣೆಯನ್ನು ವಿಶೇಷವಾಗಿ ಮಾಡೋಣ ಅಂತ ಹೇಳ್ತಾ, ರುದ್ರದೇವರು ಕಾಶಿಯಲ್ಲಿ ವಾಸ ಮಾಡಿದಂತಹ ವೃತ್ತಾಂತವನ್ನು ಹರಿವಂಶದಲ್ಲಿ ಹೇಗೆ ಚಿತ್ರಿಸಿದ್ದಾರೆ ಎಂಬುದನ್ನು ಇಲ್ಲಿ ನೋಡೋಣ. ಕಾಶಿನಗರದಲ್ಲಿ ದಿವೋದಾಸ ಎಂಬ ರಾಜ ವಾಸ ಮಾಡ್ತಿದ್ದ, ರಾಜ್ಯವನ್ನು ಆಳ್ತಿದ್ದ. ಅದೇ ಸಮಯದಲ್ಲಿ ರುದ್ರದೇವರು ಪಾರ್ವತಿ ದೇವಿಯನ್ನು ಮದುವೆ ಮಾಡಿಕೊಂಡು ಪತ್ನಿಯ ಪ್ರೀತಿಗಾಗಿ ಮಾವನ ಮನೆಯಲ್ಲಿಯೇ ವಾಸ ಮಾಡತೊಡಗಿದರು. ರುದ್ರದೇವರ ಆಜ್ಞೆಯಿಂದ ಅವರ ಗಣಗಳು ಅಂದರೆ ರುದ್ರಗಣಗಳು ಪೂರ್ವದಲ್ಲಿ ರುದ್ರದೇವರ ಉಪದೇಶ ಮಾಡಿದಂತೆ ಒಂದು ಸುಂದರವಾದ ರೂಪಗಳನ್ನು ಧರಿಸಿಕೊಂಡು ಪಾರ್ವತೀದೇವಿಯರನ್ನ ಸಂತೋಷಪಡಿಸ್ತಾ ಇದ್ರು. ಅದರಿಂದ ಪಾರ್ವತೀದೇವಿಯರು ಬಹಳ ಸಂತೋಷ ಪಡ್ತಿದ್ರು. ಆದರೆ ಆ ಪಾರ್ವತೀದೇವಿಯ ತಾಯಿ ಮೇನಾದೇವಿ ಅಂತ ಒಬ್ಬಳಿದ್ದಳು. ಅವಳು ಮಾತ್ರ ಸಂತೋಷ ಪಡುತ್ತಿದ್ದಿಲ್ಲ. ಆ ಮೇನಾದೇವಿ ತನ್ನ ಮಗಳಾದ ಪಾರ್ವತೀದೇವಿಯೊಡನೆ ಬಂದು, ನಿನ್ನ ಗಂಡನು ಅವನ ಪರಿವಾರದವರು ಅಸಹ್ಯವಾಗಿದ್ದಾರೆ, ಅನಾಚಾರಿಗಳು. ನಿನ್ನ ಗಂಡನಾದ ಶಿವನು ಪರಮದಾರಿದ್ರನಪ್ಪ, ಅವನಿಗೆ ಯಾವಾಗಲೂ ಒಳ್ಳೆ ಸ್ವಭಾವವೇ ಇರುವುದಿಲ್ಲ ಎಂದು ನಿಂದಿಸಿದ್ಲು. ಈ ರೀತಿಯಾಗಿ ತನ್ನ ಗಂಡನಾದಂತಹ ರುದ್ರದೇವರನ್ನ ನಿಂದಿಸಲು ಪಾರ್ವತೀದೇವಿಗೆ ಸ್ತ್ರೀ ಸ್ವಭಾವದಿಂದ ಬಹಳ ಕೋಪ ಬಂದಿತು. ಪೂರ್ವದಲ್ಲಿ ದಕ್ಷ ಮಹಾರಾಜ ಶಿವನಿಂದೆಯನ್ನು ಮಾಡಿ ಎಂಥ ಅನರ್ಥವನ್ನು ಹೊಂದಿದ ಎಲ್ಲರಿಗೂ ಗೊತ್ತು.
ಈಗ ತಾಯಿಗೆ ಅಂತಹ ಅವಸ್ಥೆಯನ್ನು ನಾನು ತಂದು ಹಾಕಬಾರದು ಅನ್ನೋ ಒಂದೇ ಒಂದು ಅಭಿಪ್ರಾಯದಿಂದ ಪಾರ್ವತಿ ದೇವಿಯು ಅಷ್ಟು ಗಂಡನ ನಿಂದಿಸಿದರೂ ತಾಯಿದುರಲ್ಲಿ ಮಂದಹಾಸವನ್ನು ಮಾತ್ರ ಮೂಡಿಸಿ ಒಂದು ಮಾತನಾಡದೆ ರುದ್ರದೇವರೊಡನೆ ಬಳಿಗೆ ಹೋದಳು. ಮುಖವನ್ನು ಕಾಂತಿಹೀನನ್ನಾಗಿ ಮಾಡಿಕೊಂಡು ಹೋಗಿ ಆ ರುದ್ರದೇವರ ಬಳಿ ಹೇಳ್ತಾಳೆ, ಸ್ವಾಮಿ, ನಾನಿನ್ನು ಈ ಮನೆಯಲ್ಲಿ ವಾಸ ಮಾಡಲಾರೆನು, ನನ್ನನ್ನು ನಿಮ್ಮ ಮನೆಗೆ ಕರೆದುಕೊಂಡು ಹೋಗಿರಿ ಎಂದು ಹೇಳಿದ್ಲು. ರುದ್ರದೇವರು ಸರಿ, ಏನೂ ಕೇಳಲಿಲ್ಲ, ಯಾಕೆ ಏನು ಅಂತ. ಹಾಗೆ ಆಗಲಿ ಎಂದು ಹೇಳಿ ತಾನು ಎಲ್ಲಿ ವಾಸ ಮಾಡಲಿ ಎಂದು ಎಲ್ಲ ಲೋಕಗಳನ್ನು ನೋಡತೊಡಗಿದರು ರುದ್ರದೇವರು. ವಾಸ ಮಾಡಲಿಕ್ಕೆ ಸಿದ್ಧಿಕ್ಷೇತ್ರವಾದಂಥ ಕಾಶಿನಗರವನ್ನು ನೋಡಿ ರುದ್ರದೇವರಿಗೆ ಇದೇ ಉತ್ತಮವಾದದ್ದು, ಪ್ರಶಸ್ತವಾದದ್ದು ಅಂತ ಆಲೋಚಿಸಿ ಅಲ್ಲೇ ವಾಸ ಮಾಡಬೇಕೆಂಬ ಅಭಿಪ್ರಾಯಕ್ಕೆ ಬಂದರು. ಆದರೆ ಆ ನಗರವನ್ನು ದಿವೋದಾಸ ಎಂಬ ಮಹಾರಾಜ ಆಳ್ತಾ ಇದ್ದ. ರುದ್ರದೇವರು ಹತ್ತಿರದಲ್ಲೇ ಇದ್ದ ನಿಕುಂಬ ಎಂಬ ಒಂದು ಭೂತಗಣವನ್ನು, ರುದ್ರಗಣವನ್ನು ಕರೆದು, ನೋಡು, ನೀನು ಕಾಶಿಗೆ ಹೋಗಿ ಆ ಕಾಶಿ ನಗರವನ್ನು ಶೂನ್ಯವನ್ನಾಗಿ ಮಾಡು, ಆದರೆ ಯಾರಿಗೂ ತೊಂದರೆ ಕೊಡಬಾರದು, ಮೃದುವಾದ ಉಪಾಯದಿಂದಲೇ ನೀನು ಆ ನಗರವನ್ನು ಜನಶೂನ್ಯವನ್ನಾಗಿ ಮಾಡಬೇಕು. ಆ ರಾಜನು ಅತಿ ಪರಾಕ್ರಮಶಾಲಿಯಾಗಿದ್ದಾನೆ ದಿವೋದಾಸ, ಹಾಗಾಗಿ ನೀನು ಯಾರನ್ನೂ ಎದುರು ಎದುರು ಹಾಕೊಳ್ಳಬಾರದು, ಉಪಾಯದಿಂದ ಆ ನಗರವನ್ನು ಖಾಲಿ ಮಾಡಿಸಬೇಕು ಎಂಬ ಕೆಲಸವನ್ನು ಆ ನಿಕುಂಬ ಎಂಬ ಭೂತಕ್ಕೆ ಭೂತಗಣಕ್ಕೆ ಕೊಟ್ಟರು. ನಿಕುಂಬನು ಆಯಿತು, ರುದ್ರದೇವರ ಆಜ್ಞೆಯಿಂದ ಕಾಶಿಗೆ ಹೋದ. ಹೋಗಿ ಕುಂಡಕ ಎಂಬ ಕ್ಷೌರಿಕನ ಕನಸಿನಲ್ಲಿ ಹೋಗ್ತಾನೆ ಆ ನಿಕುಂಬ ಎಂಬ ದೈ ದೈವ. ಕಾಣಿ ಸ್ವಪ್ನದಲ್ಲಿ ಕಾಣಿಸಿಕೊಂಡು ಆ ಕುಂಡಕನಿಗೆ, ನಿನಗೆ ನಾನು ಹಿತವನ್ನು ಮಾಡ್ತೇನೆ, ನಗರದ ಕೊನೆಯಲ್ಲಿ ನನಗೊಂದು ಸ್ಥಾನವನ್ನು ಮಾಡು, ನನ್ನ ಗುಡಿಯನ್ನು ಕಟ್ಟು, ನನ್ನ ಪ್ರತಿಮೆಯನ್ನು ಸ್ಥಾಪಿಸು ಎಂದು ಹೇಳಿದನು. ಆ ಕ್ಷೌರಿಕನು ತರುವಾಯ ರಾಜನ ಹತ್ತಿರ ಹೋಗಿ ತನ್ನ ಸ್ವಪ್ನ ವೃತ್ತಾಂತವನ್ನೆಲ್ಲ ತಿಳಿಸಿ ಆ ಆ ಊರಿನ ದ್ವಾರದಲ್ಲಿ ಆ ನಿಕುಂಬ ದೈವದ ಸ್ಥಾಪನೆ ಮಾಡಿ ಮಹತ್ತರವಾದ ಪೂಜೆಯನ್ನು ನಿತ್ಯವೂ ಮಾಡುತ್ತಾ ಬರ್ತಾನೆ. ಗಂಧ, ಪುಷ್ಪ, ಧೂಪ, ಅನ್ನ, ಪಾನ ಇತ್ಯಾದಿಗಳಿಂದ ಷೋಡಶೋಪಚಾರ ಪೂಜೆಗಳನ್ನೆಲ್ಲ ಮಾಡ್ತಾ ಬರ್ತಾನೆ. ಈ ರೀತಿಯಾಗಿ ನಿತ್ಯವೂ ಪೂಜೆ ನಡೀತಾ ಇರುತ್ತೆ. ಊರು ಜನರೂ ಬಂದು ಸೇವೆಯನ್ನು ಮಾಡ್ತಾ ಇರ್ತಾರೆ. ಅವರಿಗೆ ಮಕ್ಕಳು ಬೇಕಾ, ಬಂಗಾರ ಬೇಕಾ, ಆಯುಷ್ಯ ಬೇಕಾ, ಸರ್ವ ಅಭಿಷ್ಟಗಳು ಬೇಕಾ, ಎಲ್ಲವೂ ನಿಕುಂಬ ಎಂಬ ಆ ದೈವವು ಕೊಡ್ತಾ ಇರುತ್ತೆ. ಆ ಸಮಯದಲ್ಲಿ ರಾಜನಾದ ದಿವೋದಾಸನಿಗೆ ಎಷ್ಟು ವರ್ಷವಾದರೂ ಮಕ್ಕಳಿರಲಿಲ್ಲ ಅವನಿಗೆ. ರಾಜನು ಈ ರೀತಿಯಾಗಿ ಈ ನಿಕುಂಬ ಎಂಬ ದೈವವು ಎಲ್ಲರಿಗೂ ಎಲ್ಲ ವರಗಳು ಸಿದ್ಧಿಯನ್ನು ಕೊಡ್ತಾ ಇದೆ ಎಂಬ ವರ್ತಮಾನ ಅವನಿಗೆ ಕೇಳ ತಿಳಿಯುತ್ತೆ. ಕೇಳಿ ತನ್ನ ಹೆಂಡತಿಯಾದ ಸುಯಶ ಎಂಬ ಹೆಸರುಳ್ಳ ತನ್ನ ಹೆಂಡತಿಯನ್ನು ಸೇವೆ ಮಾಡಲಿಕ್ಕೆ ಕಳಿಸ್ತಾನೆ. ರಾಜಪತ್ನಿಯು ರಾಜನಿಂದ ಪ್ರೇರಿತಳಾಗಿ ಮಗನು ಹುಟ್ಟಬೇಕು ಎಂಬ ಆಸೆಯಿಂದ ಆ ದೈವಕ್ಕೆ, ನಿಕುಂಭ ಎಂಬ ದೈವಕ್ಕೆ ಮಹಾಪೂಜೆಯನ್ನು ಮಾಡಿ ಬಹಳ ಸೇವೆಯನ್ನು ಮಾಡ್ತಾಳೆ. ಮಗನು ಹುಟ್ಟಬೇಕೆಂದು ಪ್ರಾರ್ಥಿಸ್ತಾಳೆ. ಹೀಗೆ ಬಹಳ ಸಲ ಬಂದು ಮಗನಾಗಬೇಕು ಎಂದು ಪ್ರಾರ್ಥಿಸಿ ಎಷ್ಟು ಸೇವೆ ಮಾಡಿದರೂ ನಿಕುಂಭನು ಮಾತ್ರ ರಾಜನಿಗೆ ಕೋಪ ಬರಲಿ ಎಂಬ ಕಾರಣದಿಂದ ಸಂತಾನ ಭಾಗ್ಯ ಕೊಡೋದಿಲ್ಲ. ಅವನಿಗೆ ಕೋಪ ಬಂದರೆ ನನ್ನ ಕಾರ್ಯವಾಗುತ್ತದೆ ಎಂದು ನಿಕುಂಭನಿಗೆ ಬಹಳ ಸ್ಪಷ್ಟವಾಗಿ ಗೊತ್ತಿತ್ತು. ಆದ್ದರಿಂದ ಅವ್ರಿಗೆ ಸಂತಾನದ ಒಂದು ಸಿದ್ಧಿ ವರವನ್ನು ಕೊಡ್ತಾ ಇರಲಿಲ್ಲ. ಬಹುಕಾಲದ ಮೇಲೆ ರಾಜನಿಗೆ ಸ್ವಲ್ಪ ಕೋಪ ಉಂಟಾಯಿತು. ಈ ದೈವ ನಗರದ್ವಾರದಲ್ಲಿದ್ದುಕೊಂಡು ನಗರದ ಜನರಿಗೆಲ್ಲ ಒಳ್ಳೆಯದು ಮಾಡ್ತಾ ಇದೆ, ಕೇಳಿದ್ದನ್ನೆಲ್ಲ ಅಭಿಷ್ಟಗಳನ್ನು ಕೊಡ್ತಾ ಇದೆ, ನನಗೆ ಮಾತ್ರ ಕೊಡೋದಿಲ್ಲ. ಇದು ನನ್ನ ನಗರದಲ್ಲಿ ನನ್ನ ನಗರದ ಜನರು ಪೂಜಿಸ್ತಾರೆ, ನನ್ನ ಪತ್ನಿಯು ಹೋಗಿ ಎಷ್ಟು ಪ್ರಾರ್ಥಿಸಿದ್ಲು, ಎಷ್ಟು ಸೇವೆ ಮಾಡಿದ್ಲು, ಆದರೂ ವರ ಕೊಡ್ತಿಲ್ಲ. ಉಪಕಾರ ಸ್ಮರಣೆಯೇ ಇಲ್ಲ ಭೂತಕ್ಕೆ. ನಾನೇ ರಾಜ್ಯದಲ್ಲಿ ಜಾಗ ಕೊಟ್ಟಿದ್ದಿ ಭೂತಕ್ಕೆ, ನನಗೆ ಏನು ಮಾಡ್ತಾ ಇಲ್ವಲ್ಲ, ಇದಕ್ಕೆ ಉಪಕಾರ ಸ್ಮರಣೆ ಇಲ್ಲ. ಇದನ್ನ ಈ ನಿಕುಂಭ ಎಂಬ ದೈವವನ್ನು ಸ್ಥಾನಭ್ರಷ್ಟನನ್ನಾಗಿ ಮಾಡಬೇಕು, ಇದು ಈ ಈ ದೈವದ ಗುಡಿಯನ್ನು ಇಲ್ಲಿಂದ ತೆಗೆಸಬೇಕು ಅಂತ ಹೇಳಿ ಆ ಸ್ಥಾನವನ್ನು ನಾಶ ಮಾಡಿಬಿಡ್ತಾನೆ ದಿವೋದಾಸ. ನಿರಪರಾಧಿಯಾದ ನನ್ನ ಸ್ಥಾನವನ್ನು ನಾಶ ಮಾಡಿದೆಯಾದ ಕಾರಣ ನಿನ್ನ ನಗರವು ನಿಷ್ಕಾರಣವಾಗಿ ಶೂನ್ಯವಾಗಿ ಹೋಗಲಿ ಅಂತ ಆ ನಿಕುಂಭ ದೈವವು ಶಾಪ ಕೊಟ್ಟು ಬಿಡುತ್ತೆ. ಈ ರೀತಿಯಾಗಿ ಅವನ ಶಾಪದಿಂದ ಕಾಶಿನಗರವು ಜನರಿಂದ ಶೂನ್ಯವಾಗಿ ಹೋಗುತ್ತೆ. ಜನರೆಲ್ಲ ದಿಕ್ಕಾಪಾಲಾಗಿ ಸರ್ವದಿಕ್ಕಿಗೆ ಓಡಿ ಹೋಗ್ತಾರೆ. ನಿಕುಂಭನು ಶಾಪವನ್ನು ಕೊಟ್ಟು ರುದ್ರದೇವರ ಬಳಿಗೆ ಹೋಗಿ, ನೀನು ಹೇಳಿದಂಥ ಕಾರ್ಯವನ್ನು ನಾನು ಪೂರೈಸಿದ್ದೇನೆ ಅಂತ ಹೇಳ್ತಾರೆ. ರುದ್ರದೇವರು ಪಾರ್ವತಿ ದೇವರನ್ನು ಕರೆದುಕೊಂಡು ಅಲ್ಲಿಗೆ ಬಂದು ವಾಸ ಮಾಡ್ತಾರೆ. ದಿವೋದಾಸ ಆ ನಗರದ ನಗರವನ್ನು ಬಿಟ್ಟು ಊರ ಹೊರಗೆ ಗೋಮತಿ ಎಂಬ ಒಂದು ರಾಜ್ಯವನ್ನು ಮಾಡಿಕೊಂಡು ರಾಜ್ಯಭಾರ ಮಾಡ್ತಿರ್ತಾನೆ. ಪಾರ್ವತಿ ದೇವಿಯರು, ಈ ನಗರದಲ್ಲಿ ನಾನು ವಾಸ ಮಾಡಲಾರೆನು, ಮನೆಗೆ ಕರೆದುಕೊಂಡು ಹೋಗಿ ಅಂತ ರುದ್ರದೇವರಲ್ಲಿ ಪದೇ ಪದೇ ಕೇಳ್ತಾಳೆ. ರುದ್ರದೇವರು, ನಾನು ಮನೆಯಲ್ಲಿ ವಾಸ ಮಾಡಲಾರೆನು, ಇದು ಅವಿಮುಕ್ತ ಕ್ಷೇತ್ರ, ಅಂದರೆ ಮೋಕ್ಷಕ್ಕೆ ಕಾರಣವಾದ ಕ್ಷೇತ್ರವೆಂದೇ ಇದು ಹೆಸರು ಅಂತ ನಗುತ್ತಾ ಹೇಳ್ತಾರೆ. ಆದುದರಿಂದ ಕಾಶಿಯು ಅವಿಮುಕ್ತ ಕ್ಷೇತ್ರವೆಂದು ಪ್ರಸಿದ್ಧಿಯನ್ನು ಹೊಂದಿತು. ಅಲ್ಲಿ ರುದ್ರದೇವರು ಸರ್ವ ದೇವತೆಗಳಿಂದ ನಮಸ್ಕೃತರಾಗಿ ಪಾರ್ವತೀದೇವಿಯರಿಂದ ಸಹಿತರಾಗಿ ಮೂರು ಯುಗಗಳಲ್ಲಿಯೂ ವಾಸ ಮಾಡುವರು. ಕಲಿಯುಗದಲ್ಲಿ ಮೂವತ್ತಾರು ಸಾವಿರ ವರ್ಷ ಸಂಧ್ಯಾಂಶವು ಕಳೆದು ಹೋದ ಮೇಲೆ ಆ ರುದ್ರದೇವರು ಇದ್ದ ಪುರವು ಮರೆಯಾಗುತ್ತದೆ ಎಂದು ಹರಿವಂಶದಲ್ಲಿ ಉಲ್ಲೇಖವಿದೆ. ಹೀಗೆ ರುದ್ರದೇವರು ಕಾಶಿಯಲ್ಲಿ ಬಂದು ನೆಲೆಸಲಿಕ್ಕೆ ಒಂದು ವಿಶಿಷ್ಟವಾದ ಕಾರಣ. ಕಾಶಿ ಮಹಾವಿಮುಕ್ತ ಕ್ಷೇತ್ರ.
ಮುಕ್ತಿಗೆ ಸೋಪಾನ ಕಾಶಿ. ಕಾಶಿಯಲ್ಲಿ ಇವತ್ತಿಗೂ ಹೋಗಿ ನಾವು ಕಾಶಿಯಲ್ಲಿದ್ದು ವಿಶ್ವೇಶ್ವರನ ದರ್ಶನ ಮಾಡಿ ಸರ್ವೋತ್ತಮನಾದಂತಹ ರಾಮದೇವರ ಕೃಷ್ಣನ ಸ್ಮರಣೆಯನ್ನು ಮಾಡ್ತಾ ಅಲ್ಲಿ ಪ್ರಾಣ ಬಿಟ್ಟರೆ ಇವತ್ತಿಗೂ ರುದ್ರದೇವರೇ ಬಂದು ನಮ್ಮ ಕಿವಿಯಲ್ಲಿ ಭಗವಂತನ ನಾಮಸ್ಮರಣೆಯನ್ನು ಜಪ ಮಾಡಿ ನಮಗೆ ಸದ್ಗತಿಯನ್ನು ಕೊಡಿಸ್ತಾರೆ, ಸೂಕ್ತವಾದಂಥ ವಿಷ್ಣು ಲೋಕವನ್ನು ಪ್ರಾಪ್ತಿ ಮಾಡಿಸ್ತಾರೆ ಎನ್ನುವ ಮಾತು ಪುರಾಣಗಳಲ್ಲಿ, ಉಪನಿಷತ್ ಕಥೆಗಳಲ್ಲಿ ಬರ್ತಾರೆ. ಮಧ್ವಾಚಾರ್ಯರು ಹೇಳ್ತಾರೆ, ವೈಷ್ಣವರು ಹೇಗಿರಬೇಕು ಅಂತಂದರೆ ವೈಷ್ಣವಾನಾಂ ಯಥಾಶಂಭೋ ಎಂಬ ಮಧ್ವಾಚಾರ್ಯರ ಮಾತು. ವೈಷ್ಣವರು ಹೇಗಿರಬೇಕು ಅಂತಂದರೆ ರುದ್ರದೇವರ ಹಾಗಿರಬೇಕು, ಪರಮವೈಷ್ಣವ ರುದ್ರದೇವರು. ಹಾಗಾಗಿ ಅಂತ ಪರಮವೈಷ್ಣವರಾದಂತಹ ಮಹಾರುದ್ರದೇವರ ಸ್ಮರಣೆ ಪರ್ವಕಾಲ ಮತ್ತು ಶಿವರಾತ್ರಿಯನ್ನು ಮಾಡ್ತಾ ಆ ಕಾಶಿ ವಿಶ್ವನಾಥನಲ್ಲಿ ನಾವು ಆ ಕಾಶಿ ವಿಶ್ವನಾಥನ ಅಂತರ್ಗತ ಸಂಕರ್ಷ ರೂಪಿ ನರಸಿಂಹರೂಪಿ ಪರಮಾತ್ಮನನ್ನ ಸ್ಮರಣೆ ಮಾಡ್ತಾ ರುದ್ರದೇವರ ಸಂಪೂರ್ಣ ಅನುಗ್ರಹ ನಮ್ಮ ಮೇಲೆ ಬೇಕು. ಮನೋನಿಯಾಮಕರಾದಂಥ ರುದ್ರದೇವರು ನಮ್ಮಲ್ಲಿದ್ದುಕೊಂಡು ಸದಾ ಹರಿಭಕ್ತಿ ನಮ್ಮಲ್ಲಿ ಉಂಟಾಗಲಿ ಎಂಬ ಅನುಗ್ರಹವನ್ನು ನಮಗೆ ಮಾಡಲಿ ಅಂತ ಕೇಳ್ತಾ ರುದ್ರದೇವರಲ್ಲಿ ಸ್ಮರಣೆ ಅಂತ ಮಾಡ್ತಾ ರುದ್ರದೇವರ ಅಂತರ್ಗತ ಸಂಕಷ್ಟ ರೂಪಿ ನರಸಿಂಹರೂಪಿ ಪರಮಾತ್ಮನಲ್ಲಿ ಈ ಒಂದು ಕಥೆಯನ್ನ ಸಮರ್ಪಣೆ ಮಾಡ್ತಾ ಶ್ರೀಕೃಷ್ಣ.